ಅರೆ ಥೋ, ಕಾರ್ ಅನ್ಲಾಕ್ ಮಾಡುವ ಅಂದ್ರೆ ಕೀನೇ ವರ್ಕ್ ಆಗ್ತಿಲ್ವಾ?
ಎಂತಾಯ್ತು ರೀ?
ಇದೆ.
ಕೊಡ್ರಿ ಇಲ್ಲಿ.
ಓ, ನೀ ಇಂಜಿನಿಯರಿಂಗ್ ಮಾಡಿದೆಯಲ್ಲ, ಇದೆಲ್ಲ ರಿಪೇರಿ ಮಾಡೋಕೆ ಬರ್ತದ್ಯಾ?
ಬರ್ತದ್ಯಾ? ಇಂಥದ್ದು ಸಾವಿರ ರಿಪೇರಿ ಮಾಡಲಿಲ್ಲ.
ಹ್ಞೂ
ಒಂದ್ಸಲ ನಾನು ರಾತ್ರಿ ಲಾರಿ ಮೇಲೆ ಹೋಗ್ತಾ ಇದ್ದೆ.
ಹಾಂ ಹಾಂ.
ಲಾರಿದ ಬ್ಯಾಟ್ರಿ ಚಾರ್ಜ್ ಖಾಲಿಯಾಗಿ ಸಡನ್ ಲಾರಿ ನಿಂತು ಬಿಡ್ಬೇಕು. ಇದ್ದೇ ಸ್ಕ್ರೂ ಡ್ರೈವರ್ ಇದ್ರಲ್ಲೇ ರಿಪೇರಿ ಮಾಡಿ ಕರೆಂಟ್ ಇಲ್ಲದೆ ಬ್ಯಾಟ್ರಿ ಚಾರ್ಜ್ ಮಾಡೇನೆ.
ಓಹೋ.
ಇಂಥದ್ದು ಸುಮಾರು ರಿಪೇರಿ ಮಾಡಿಬಿಟ್ಟೇನ್ರಿ.
ಹ್ಞೂ ಹ್ಞೂ ತೆಗೆದ್ಯಾ?
ನೀವು ಹೆದರ್ಬೇಡ್ರಿ, ಎರಡೇ ನಿಮಿಷ ಸರಿ ಮಾಡಿಕೊಡ್ತೆ. ಹಾಂ,
ಹಾಂ ಹಾಂ, ಸಾಕು ಸಾಕು,
ಇದು ಏನಿಲ್ಲ, ಇದ್ರ ಒಳಗಡೆ ಇಂಡಿನ್ಸ್ಟೆಂಟ್ ಹೇಳೊಂದು ವಯರ್ ಇರ್ತದೆ, ಅದು ಸ್ವಲ್ಪ ಆ ಕಡೆ ಈ ಕಡೆ ಆಗಿರ್ತದೆ ಅಷ್ಟೇ. ಸರಿ ಮಾಡಿಕೊಡ್ತೆ
ಅಡ್ಡಿಲ್ಲ,
ಹೇಳ್ರಿ.
ಸರಿ ಆಯ್ತಾ? ನೀ ಬಂದಿದ್ದು ಚಲೋ ಆಯ್ತು ಮರೆ.
ತೊಂದರೆ ಇಲ್ರಿ. ಈಗ ನೋಡ್ರಿ, ಚೆಕ್ ಮಾಡಿ.
ಹಾಂ, ಚಲೋ ರಿಪೇರಿ ಆಯ್ತು.
ನೀವು ಬಟನ್ ಒತ್ತಬೇಕಾದ್ರೆ ಏನೋ ಮಿಸ್ಟೇಕ್ ಮಾಡಿದ್ರೇನೋ.